ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಮನುಷ್ಯನ ಸ್ವಭಾವ ಹೇಗಿರುತ್ತೆ ಅಂದರೆ, ಒಂದಿಷ್ಟೇ ಏನೋ ಒಳ್ಳೆಯದು ಮಾಡಿದರೆ ಅದನ್ನು ಹೇಳ್ಕೊಳ್ಳುವಾಗ ತುಂಬ ದೊಡ್ಡದಾಗಿ ಹೇಳ್ಕೊಳ್ತಿರ್ತಾನೆ. ಒಂದು ಚೂರು ಮಾಡ್ತಾನೆ, ಒಂದು ನೂರು ಪಾಲಿನಷ್ಟು ದೊಡ್ಡದಾಗಿ ಅದನ್ನು ವರ್ಣಿಸಿ ವರ್ಣಿಸಿ ಹೇಳ್ತಿರ್ತಾನೆ. ಹೀಗೆ ಒಂದು ಹಳ್ಳಿಯಲ್ಲಿ ಏನಾಗಿರುತ್ತೆ ಅಂದರೆ, ಒಬ್ಬ ಉದಾರತನದ ಅಥವಾ ದೊಡ್ಡ ಮನಸ್ಸಿನ ವಿಶಾಲ ಹೃದಯ ಹೊಂದಿದಂಥ ಒಬ್ಬ ವ್ಯಕ್ತಿ ಇರುತ್ತಾನೆ. ಆತನ ಪರಿಸ್ಥಿತಿಯು ಕೂಡ ಚೆನ್ನಾಗಿರುತ್ತೆ. ಅಂದರೆ ಆತನ ಹತ್ರ ಸಾಕಷ್ಟು ದುಡ್ಡಿರುತ್ತೆ. ಆತ ಉದಾರ ಮತವಾದಿಯಾಗಿರುವುದರಿಂದ ಕಷ್ಟದಲ್ಲಿರುವವರಿಗೆ ಆಗಾಗ ಸ್ವಲ್ಪ ಸಹಾಯ ಕೂಡ ಮಾಡ್ತಿದ್ದ. ಆದರೆ ಆತನಲ್ಲಿ ಅಭಿಮಾನ, ಅದರ ಅಭಿಮಾನ ಎಷ್ಟಿತ್ತು ಅಂದರೆ, ತನ್ನಂತಹ ದೊಡ್ಡ ದಾನಶೂರ ಯಾರೂ ಇರ್ಲಿಕ್ಕಿಲ್ಲ ಅಂತಾನೆ ಭಾವಿಸ್ತಿದ್ದ ಆತ. ಜನರು ಕೂಡ ಹಾಗೆ ಭಾವಿಸ್ತಿದ್ರು. ಯಾಕೆ, ಇವನಷ್ಟು ವಿಶಾಲ ಮನಸ್ಸಿನವರು ಅಲ್ಲಿ ಯಾರೂ ಇರಲಿಲ್ಲ ಆ ಹಳ್ಳಿಯಲ್ಲಿ. ಹೀಗೆ ತಾನೇ ಒಬ್ಬ ದೊಡ್ಡ ದಾನಿಯಂತೆ ಭಾವಿಸ್ತಾ ಇರುತ್ತಾನೆ. ಮುಂದೇನಾಗುತ್ತೆ ಅಂದರೆ, ಒಂದು ದಿನ ಒಬ್ಬ ಜ್ಞಾನಿಗಳು ಸಿಗ್ತಾರೆ, ಒಬ್ಬ ಮಹಾತ್ಮರು ಸಿಗ್ತಾರೆ ಆತನಿಗೆ. ಸಿಕ್ಕಾಗ ಆತ ಕೇಳ್ತಾನೆ ಅವರಿಗೆ, ಮಹಾತ್ಮರೇ, ನನ್ನಂತ ದೊಡ್ಡ ದಾನಿಗಳು ಮತ್ತೆ ಎಲ್ಲಾದರೂ ಇರಬಹುದೇ ಅಂತ ಕೇಳ್ತಾನೆ. ಆಗ ಆ ಮಹಾತ್ಮರು, ನೀನು ಇನ್ನೊಬ್ಬರಿಗೆ ಏನೇನು ಕೊಟ್ಟಿದ್ದೀಯಾ ಅಥವಾ ಯಾವ್ಯಾವ ವಸ್ತುಗಳನ್ನ ನೀಡಿದ್ದೀಯಾ ಅಂತ ಕೇಳಿದ್ದಕ್ಕೆ ಆತ ಹೇಳ್ತಿರ್ತಾನೆ, ಏನೋ ಕೆಲವೊಬ್ಬರಿಗೆ ಒಂದಿಷ್ಟು ಬಟ್ಟೆ ಕೊಟ್ಟಿರ್ತಾನೆ, ಕೆಲವೊಬ್ಬರಿಗೆ ಒಂದಿಷ್ಟು ಊಟ ಕೊಟ್ಟಿರ್ತಾನೆ, ಕೆಲವೊಬ್ಬರಿಗೆ ಒಂದಿಷ್ಟು ಆರ್ಥಿಕ ಸಹಾಯವನ್ನ ಅಂದ್ರೆ ಹಣವೂ ಕೂಡ ಕೊಟ್ಟಿರ್ತಾನೆ. ತನ್ನಲ್ಲಿದ್ದದ್ದನ್ನ ಸ್ವಲ್ಪ ಪ್ರಮಾಣದಲ್ಲಿ ಆತ ಕೊಟ್ಟಿರ್ತಾನೆ. ಅವನು ಹೇಳಿದ್ದನ್ನೆಲ್ಲ ಕೇಳಿ ಮಹಾತ್ಮರು ನಗುತ್ತಾರೆ. ನಕ್ಕಿದ್ದಕ್ಕೆ ಇವನಿಗೆ ಸಂಕೋಚ ಆಗುತ್ತೆ, ಸಂಶಯ ಬರುತ್ತೆ. ಯಾಕೆ ಮಹಾತ್ಮರೇ, ಯಾರಾದರೂ ಇದಾರಾ ಅಂತ ಕೇಳ್ತಾನೆ. ಕೇಳಿದ್ದಕ್ಕೆ ಯಾರಿದ್ದಾರೆ ಅನ್ನೋದನ್ನ ನಾನು ನಿನಗೆ ತೋರಿಸ್ತೀನಿ ಅಂತ ಆತನನ್ನ ಕರ್ಕೊಂಡು ಒಂದು ಮಾವಿನ ಮರದ ಹತ್ರ ಹೋಗ್ತಾರೆ. ಈ ಮರದ ಬಗ್ಗೆ ನಿಂಗೆ ಏನಾದರೂ ಗೊತ್ತಾ ಅಂತ ಕೇಳ್ತಾರೆ ಮಹಾತ್ಮರು ಆತನಿಗೆ. ಕೇಳಿದ್ದಕ್ಕೆ ಹೌದು ಗುರುಗಳೇ, ನನಗೆ ಇದರ ಬಗ್ಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾನೆ. ಏನು ಗೊತ್ತು ಅಂತ ಕೇಳ್ತಾರೆ. ಏನಿಲ್ಲ, ಇದೊಂದು ಮಾವಿನ ಮರ ಅಷ್ಟೇ ಅಂತ ಹೇಳ್ತಾನೆ. ಮಹಾತ್ಮರು ಆತನಿಗೆ ಕೇಳ್ತಾರೆ, ಈ ಗಿಡಕ್ಕೆ ಹಣ್ಣೆಷ್ಟಾಗುತ್ತೆ, ಆದ ಹಣ್ಣಿನಲ್ಲಿ ಅದು ತನಗೆಷ್ಟು ಇಟ್ಟುಕೊಳ್ಳುತ್ತೆ, ಇತರರಿಗೆಷ್ಟು ಕೊಡುತ್ತೆ ಅಂತ ಕೇಳಿದಾಗ ಆತ ಎಲ್ಲ ಹಣ್ಣನ್ನು ಅದು ಇತರರಿಗೆ ಕೊಡುತ್ತೆ ಅಂತ ಹೇಳ್ತಾನೆ. ಸರಿ, ಅದು ತನ್ನಲ್ಲಿರುವಂತಹ ಕಟ್ಟಿಗೆಯಲ್ಲಿ ತನಗಾಗಿ ಎಷ್ಟು ಇಟ್ಟುಕೊಳ್ಳುತ್ತೆ, ಇನ್ನೊಬ್ಬರಿಗಾಗಿ ಎಷ್ಟು ಕೊಡುತ್ತೆ ಅಂತ ಕೇಳ್ತಾರೆ. ಆಗಲೂ ಆತ ಹೇಳ್ತಾನೆ, ಎಲ್ಲ ಕಟ್ಟಿಗೆಯು ಇತರರಿಗಾಗಿಯೇ ಕೊಡುತ್ತೆ ಅಂತ ಹೇಳ್ತಾನೆ. ಸರಿ, ನೆರಳಲ್ಲಿ ಹೇಳು, ಸರಿ, ಹವೆಯಲ್ಲಿ ಹೇಳು, ಎಲ್ಲವೂ ಕೊಡುತ್ತೆ, ಎಲ್ಲವೂ ಕೊಡುತ್ತೆ ಅಂತಾನೆ ಉತ್ತರ ಬರುತ್ತೆ. ಆಗ ಅವನಿಗೆ ಅರಿವು ಕೂಡ ಆಗಿರುತ್ತೆ. ಅದೇ ಸಂದರ್ಭಕ್ಕೆ ಅವರು ಕೇಳ್ತಾರೆ, ನೋಡಿದೀಯಾ, ಎಲ್ಲವೂ ಕೊಡುವಂತಹ ಮರಕ್ಕೆ ನಾನು ದಾನಿ ಅನ್ನುವ ಭಾವನೆ ಇಲ್ಲ.
ನೀನೆಷ್ಟು ಕೊಟ್ಟಿದ್ದೀಯ? ಚೂರು ಕೊಟ್ಟು ನೂರು ಪಾಲಿನಷ್ಟು ಹೇಳುತ್ತಿದ್ದೀಯಲ್ಲ. ಮರ ಒಂದೇ ಅಲ್ಲ, ಮನುಷ್ಯನಿಗೆ ಬಿಟ್ಟು ಯಾವ್ಯಾವ ಜೀವಿಗಳು ಇಲ್ಲಿದೆಯೋ ಸೃಷ್ಟಿಯಲ್ಲಿ ಆ ಎಲ್ಲ ಜೀವಿಗಳು ತಮ್ಮನ್ನ ಸಂಪೂರ್ಣವಾಗಿ ಇತರರಿಗೆ ಅರ್ಪಿಸಿವೆ. ಆದರೂ ಕೂಡ ಅವಾವುದರಲ್ಲಿಯೂ ಕೂಡ ನಾ ದಾನಿ ಎಂಬ ಭಾವ ಬಂದಿಲ್ಲ. ಮನುಷ್ಯನೊಬ್ಬ ಮಾತ್ರ ತನ್ನಲ್ಲಿರುವುದಲ್ಲಿಯೇ ಒಂದು ಚೂರನ್ನ ಕೊಟ್ಟು ನೂರು ಪಾಲಿನಷ್ಟು ಹೇಳ್ತಿರ್ತಾನೆ. ಹೀಗ್ಯಾಕೆ ಅಂತ ಒಮ್ಮೆಯಾದ್ರೂ ವಿಚಾರ ಬಂದಿದೆಯಾ ಅಂತ ಕೇಳ್ತಾರೆ ಮಹಾತ್ಮರು. ಹೀಗೆ ಕೇಳಿದ್ದಕ್ಕೆ ಕೈ ಮುಗಿತಾನೆ. ಯಾರು? ತನಗೆ ತಾನೇ ದೊಡ್ಡ ದಾನಿ ಎಂದುಕೊಂಡವನು. ಧನ್ಯವಾದಗಳು.